Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
9 ಸರಿ ನೋಟಿಸ್ ಕೊಟ್ರ ಆನ್ಸರ್ ಮಾಡ್ಲಿಲ್ಲ ಅವರು.
ಅಲ್ರಿ ಈಗ ಅಂತ ಅವ್ರಕ್ಕಿಂತ ಅಲ್ರಿ, ಅವ್ರಕ್ಕಿಂತ 1000 ಪಟ್ಟು ತಪ್ಪು ಮಾಡಿದವರು ಪಕ್ಷ ಹೊಡೆದಂತ ಭಾಳ ಜನ, ಅವ್ರಿಗೆ ಯಾಕೆ ಕ್ಷಮಿಸಿರಿ ನೀವು?
ಮತ್ತೆ ಉಚ್ಚಾಟನೆ ಮಾಡಿದ್ರು. ಅಲ್ಲ, ಒಬ್ಬ ವ್ಯಕ್ತಿ ಸಲುವಾಗಿ ಇಡೀ ಸಮಾಜ ಬಲಿಪಶು
ಅಲ್ಲ
ನಾವು ಒಬ್ಬ ವ್ಯಕ್ತಿ ಅಲ್ಲ, ಅವರು ನಮ್ಮ ಸಮಾಜ ಮೀಸಲು ನಾಯಕರ ಕಾರಣಕ್ಕೆ ನಾವು ಇವತ್ತು ಅವ್ರ ಬೆಂಬಲ ನಿಂತೇವೆ.
ಮಾಡ್ತಿದ್ರ ಹೆಂಗೆ?
ಅವ್ರ
ಕಾಂಗ್ರೆಸ್ ನಿಮ್ಮ ಸಮಾಜದ ಕಾಂಗ್ರೆಸ್ ನಾಯಕರು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಸಮಾಜ ಯಾರು ಹೋಗಲ್ಲ ಅಂತ ಹೇಳಿದ್ರು.
ಅಲ್ಲ ಅಲ್ರಿ, ನಮಗೆ ನೋಡ್ರಿ ನಮ್ಮ ಹೋರಾಟಕ್ಕೆ
ಬಿಜೆಪಿ ಅವರೇ ಯತ್ನಾಳ್ ಅವ್ರ ಬೆನ್ನಿಗೆ ನಿಂತಿಲ್ಲ. ಬಿಜೆಪಿ ಒಳಗಿರುವಂತ ಪಂಚಮಸಾಲಿ ಶಾಸಕರೇ ಯತ್ನಾಳ್ ಅವ್ರ ಪರವಾಗಿ ಧ್ವನಿ ಎತ್ತಾ ಇಲ್ಲ.
ಬಿಜೆಪಿ ಪಂಚಮಸಾಲಿ MLAಗಳು ವಿರೋಧ ಆಗಿದ್ದಾರೆ, ನೀವೇನ್ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ?
ಅವ್ರು ಬಿಡ್ರಿ, ಅವ್ರು ಇರ್ತಾರೆ ಬಿಡ್ತಾರೆ, ಅವರು ಅವಕಾಶವಾದಿಗಳು ಇದ್ದ ಬರ್ತಾರೆ ಹೋಗ್ತಾರೆ, ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ. ನಮಗೇನೋ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಇದಾರೆ, ಅವರು ಯಾವುದೇ ಪಕ್ಷಗಳ ಚಟುವಟಿಕೆ ಮಾಡಿಲ್ಲ, ವಿನಾಕಾರಣ ಅವ್ರಿಗೆ ಉಚ್ಚಾಟನೆ ಮಾಡಿ ನಮ್ಮ ಮನಸ್ಸಿಗೆ ನೋವಾಗೈತಿ. ಅದನ್ನ ಮಾಡಿದವರು ಕುತಂತ್ರ ಮೂಲಕ ಮಾಡಿದ್ದಾರೆ. ಆ ಕುತಂತ್ರ ಮಾಡೋ ವ್ಯಕ್ತಿಗಳು ಯಾರದಾರಂತ ನಮ್ಮ ಜನಕ್ಕೆ ಗೊತ್ತೈತಿ.
ಅಂದ್ರೆ ಈಗ ಮೀಸಲಾತಿ ಇಷ್ಟವರೆಗೂ ಎಷ್ಟು ಮೀಸಲಾತಿ ಹೋರಾಟ ಇತ್ತು. ಇನ್ನು ಯತ್ನಾಳ್ ಅವರಿಗೆ ಒಂದು ರಾಜಕೀಯ ಪ್ರಾತಿನಿಧ್ಯ ಸಿಗೋಕೆ ಪಂಚಮಸಾಲಿ ಸಮುದಾಯ ಹೋರಾಟ ಮಾಡತ್ತ.
ಇಲ್ಲ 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 ನೋಡ್ರಿ, ಮೀಸಲಾತಿ ಹೋರಾಟ ನಮ್ಮ ಪ್ರಥಮ ಆದ್ಯತೆ.
ಅಲ್ವಾ, ನಿಮ್ ಬೆಲೆ ಅನ್ಯಾಯ ಇದೆಯಲ್ಲ ಸ್ವಾಮೀಜಿ ಇವತ್ತು.
ಆ ಹೋರಾಟ ಮಾಡುವಂತ ನಾಯಕರುಗಳ ಅನ್ಯಾಯವಾದಾಗ ಅವ್ರ ಪರ ನಿಲ್ಲುವುದು ನಮ್ಮ ಕರ್ತವ್ಯ. ಅದು ಯಾರೇ ಆಗಿರ್ಲಿ, ಅದು ಬಸವ ಪಾಟೀಲ್ ಯತ್ನಾಳ್ ಆಗಿರ್ಲಿ, ನಾಳೆ ಅರವಿಂದ್ ಬೆಲ್ಲದಾಗಿರ್ಲಿ, ಈರಣ್ಣ ಕಡೆ ಆಗಿರ್ಲಿ, CCP ಯಾರೇ ಆಗಿರ್ಲಿ, ನಮ್ಮ ಪರವಾಗಿ ಪ್ರಾಮಾಣಿಕವಾಗಿ ಪಕ್ಷದ ಅಂಗನ ತೋರಿದು ಹೋರಾಟ ಮಾಡುವಂತ ವ್ಯಕ್ತಿಗಳು ಯಾರೇ ಇರಲಿ, ಅವ್ರಿಗೆ ಅನ್ಯಾಯವಾದಾಗ ಅವ್ರ ಪರವಾಗಿ ಮೊದಲೇ ನಿಂತ್ಕೊಂಡ್ ಬಂದೆ, ಈಗ ನಿಂತ್ಕೊಂಡು ಬಂದೆ ನಾವು.
ಮತ್ ಕಾಶಪ್ಪನವ್ರ ಪರ ನಿಲ್ಲಿಲ್ಲಲ್ಲ ಸ್ವಾಮೀಜಿ, ಮಿನಿಸ್ಟರ್ ಪೋಸ್ಟ್ ಕೊಡ್ಲಿಲ್ಲ ಅಂತ ಹೇಳಿ ಅವ್ರ ಸಪೋರ್ಟ್ ನಿಲ್ಲಲಿಲ್ಲ ನೀವು.
ನೋಡ್ರಿ, ಮಿನಿಸ್ಟ್ರಿಗೆ ಅಥವಾ ಪೋಸ್ಟಿಗೆ ನಮ್ಗೆ ಸಂಬಂಧ ಇಲ್ಲ.
ಅಲ್ಲ, ನಿಮ್ ಸಮಾಜದ ನಾಯಕರಲ್ಲ ಸ್ವಾಮೀಜಿ, ನಿಮ್ ಜೊತೆ ಹೋರಾಟ ಮಾಡಿದವರು, ಪಾದಯಾತ್ರೆ
ಅವ್ರ
ಪಾದಯಾತ್ರೆಗೆ ನಿಮ್ಮ
ಮಾಡಿದವರು,
ರಾಜಕೀಯ ಅಲ್ರಿ, ಅವ್ರ
ಮೊದಲ ದಿನದಿಂದ ಹೋರಾಟ ಮಾಡಿದವರು.
ಅವಾಗ ನೀವು ಅವ್ರ ಬೆನ್ನಿಗೆ ನಿಲ್ಲಿಲ್ಲ.
ಮಿನಿಸ್ಟರ್ ತಗ ಮಾತಾಡೇವಿ, ಎಲ್ಲರ ಪರ ಮಾತಾಡೇವಿ.
ಅಲ್ಲ, ಅವಾಗ ಒಂದು ಹೋರಾಟ ಮಾಡ್ಬೋದಾಗಿತ್ತು.
ಹೋರಾಟ ನೋಡ್ರಿ, ಇದು ನೋಡ್ರಿ, ಅದು ರಾಜಕೀಯ ಸ್ಥಾನಮಾನ, ಇದು ರಾಜಕೀಯ ಅನ್ಯಾಯ, ಇದು ಪರ ಮಾತಾಡ್ಕತೆ.
ಅವಾಗ ಇರ್ಬೇಕಾದ್ರೆ ಯತ್ನಾಳ್ ಮೇಲೆ ಹೆಂಗ್ ಬಂತಂತೆ? ಅಲ್ಲ, ಅವ್ರ ಪಕ್ಷ ಎಲ್ಲ ತಪ್ಪು ಮಾಡಿದಾರೆ, ಉಚ್ಚಾಟನೆ ಮಾಡಿದ್ದಾರೆ.
ಅದೇ ಅವ್ರಿಗೆ ಅಂತ ಅನ್ಯಾಯ ಅವ್ರ ಪರಗೆ ಮಾತಾಡ್ತೇವೆ, ಅವ್ರಿಗೆ ಅನ್ಯಾಯ ಆದಾಗ ಅವ್ರ ಪರಗೆ ಮಾತಾಡ್ತೇವೆ, ಅವ್ರಿಗೆ ಅನ್ಯಾಯ ಆಗ್ಲಿ. ಸ್ಥಾನಮಾನಗಳ ಬಗ್ಗೆ ನಾ ಇಲ್ಲಿ ಹೋರಾಟ ಮಾಡಕ್ ಹೋಗಿಲ್ಲ. ಸ್ಥಾನ ಬಗ್ಗೆ ಸರ್ಕಾರಕ್ಕೆ ಆ ಪಕ್ಷ ವರಿಷ್ಠರಿಗೆ ಆಗ್ರಹ ಮಾಡ್ತೀವಿ. ಇದು ಏನಪ್ಪಾ ಅಂದ್ರೆ ವಿನಾಕಾರಣ ಉಚ್ಚಾಟನೆ ಮಾಡತಕ್ಕಂಥ ಕ್ರಮ ನಮ್ಮ ಜನಕ್ಕೆ ನೋವಾಗಿದೆ, ನಾವು ಖಂಡಿಸ್ಬೇಕಾಗುತ್ತೆ.
ಅಜರ್, ಇದು ಪಂಚಮಸಾಲಿ ಅನ್ನೋ ಕಾರಣದಿಂದ ಯತ್ನಾಳರನ್ನ ಹೊರಗೆ ಹಾಕಿಲ್ಲ.
ಅಲ್ಲ, ಉತ್ತರ ಕರ್ನಾಟಕ ಪ್ರತ್ಯೇಕವಾಗಿ ಕೇಳ್ಬಿಡ್ತೀರಲ್ಲ.
ಅದಕ್ಕೆ ಬೇರೆಯದೇ ಕಾರಣ ಅದಾವ. ಅದನ್ನ ಒಪ್ಕೊಳ್ಳೋದಿಲ್ಲ ಯಾರು, ಅದನ್ನ ಒಪ್ಕೊಳ್ಳೋದಿಲ್ಲ ನೀವು.
ಅಲ್ಲ, ಅವ್ರ ಸಾವಿರ ಅವ್ರ ಕಾರಣ ಹೇಳ್ಬೋದು. ನಮಗೇನು ಕಾರಣಪ್ಪ ಅಂದ್ರೆ, ನಮಗೆ ನಮ್ಮ ಜನಾಂಗ ಬೆಳವಣಿಗೆ ಸಹಿಸಲಾರದೆ ಮಾಡ್ಯಾರ ಅಂತ ನಾವು ತಿಳ್ಕೊಂಡೇವಿ.
ಅಲ್ಲ, ಬಿಜೆಪಿ ಆಂತರಿಕ ವಿಚಾರದಲ್ಲಿ ಕೈ ಹಾಕ್ತಾ ಇದ್ದಾರೆ.
ಅವ್ರು ಸಾವಿರ ಹಿಡ್ಕೊಂಡ್ರೆ ಕಾರಣ ಅವ್ರ ಕಾರಣ ಹೇಳ್ಕೊಬೋದ್ರಿ. ಒಳ ಉದ್ದೇಶ ಏನೈತಪ್ಪ,
ಅದು ಅವರ ಪಕ್ಷದ ನಿರ್ಧಾರ.
ಯಾವುದೇ ಸಮುದಾಯ ಕೈ ಹಾಕ್ಬೋದು.
ಅವ್ರ ಪಕ್ಷದ ಏನು ಸಾವಿರ ನಿರ್ಧಾರ ಮಾಡ್ಕೊಳ್ಳೋ ಅವ್ರ ದೃಷ್ಟಿ ಏನೇ ಇರಲಿ. ನಮ್ಗೆ ಏನನ್ಸೈತಪ್ಪ ಅಂದ್ರೆ, ನಮ್ಮ ಜನಾಂಗ ನಾಯಕರುಗಳನ್ನೇ ಟಾರ್ಗೆಟ್ ಮಾಡಕತ್ತಾರ.
ಅಲ್ಲ, ಯಾವುದೇ ಪಕ್ಷದ ವಿಚಾರದಲ್ಲಿ ಒಂದು ಸಮುದಾಯ ಕೈ ಹಾಕ್ಬೋದಾ?
ಇದು ಪಕ್ಷ ಸಮಾಜ ನಮ್ಮ ಜನಾಂಗದ ನ್ಯಾಯವನ್ನು ನಾವು ಕೇಳಕತ್ತೀವಿ. ಸಮಾಜ ನಾಯಕರ ಅನ್ಯಾಯ ಆಗ್ತದೆ ಕೇಳಕತ್ತೀವಿ ಅಷ್ಟೇ. ನಾವು ನಮ್ಮ ಜನಾಂಗದ ನಾಯಕರ ಅನ್ಯಾಯ ಆಗೈತಿ, ಅನ್ಯಾಯ ಆಗ್ಬಾರ್ದು.
ಅಲ್ಲ.
ಅಲ್ಲ ಸ್ವಾಮೀಜಿ, ನೀವು ಅವ್ರಿಗೆ ಹೇಳ್ಬೋದಾಗಿತ್ತು.
ನಿಮಗೆ ದುಡ್ದಾರ ನಾಯಕರು
ಹೋದಲ್ಲಿ ಬಂದಲ್ಲಿ ಅವ್ರು ರಾಷ್ಟ್ರೀಯ ನಾಯಕರನ್ನ ಬೈಯುವಾಗ ನೀವೊಬ್ರು ಸಮಾಜದ ಗುರುಗಳಾಗಿ ಅವರಿಗೆ ಬುದ್ಧಿಯನ್ನ ಹೇಳ್ಬೋದಾಗಿತ್ತು.
ನೋಡ್ರಿ,
ಅವಾಗ ನೀವು ಏನಾದ್ರೂ ಬುದ್ಧಿ ಹೇಳಿದ್ರೆ ಅವ್ರಿಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ನಾಯಕರನ್ನ ಬೈದ್ರೆ ಮಾಡಿದ್ರೆ, ನಾಯಕರನ್ನ ಬೈದ್ರೆ ಮಾಡಿದ್ರೆ ಕುಳಿತು ಬಗೆಹರಿಸುವಂತ ಅವಕಾಶ ಪಕ್ಷ ವರಿಷ್ಠ ಅವಕಾಶ ಇತ್ತು. ಸಂಧಾನ ಮಾಡುವಂತ, ಹೊಂದಾಣಿಕೆ ಮಾಡುವಂಥದ್ದು, ಉಚ್ಚಾಟನೆ ಮಾಡುವಂತ ಕ್ರಮ ಸರಿಯಲ್ಲ ಅಂತ ನಾ ಹೇಳ್ತಿರೋದು.
ಸರಿ, ವಿಜಯಾನಂದ ಕಾಶಪ್ಪನವರು ನಿಮ್ ಸಮಾಜಕ್ಕೆ ಬಹಳಷ್ಟು ಶ್ರಮಿಸಿದ್ರು.
ಹೌದು ಪಾಪ, ಬಾಳ್ದು.
ಅವ್ರು ಶ್ರಮಿಸಿ ಅವರು ಮಿನಿಸ್ಟರ್ ಆಗ್ಬೇಕಂತ ಬಹಳ ಕನಸು ಕಂಡಿದ್ರು.
ಏ ಮಿನಿಸ್ಟರ್ ಆಗಲಿ ಹೇಳಕತ್ತಾರಲ್ಲ, ಮಿನಿಸ್ಟರ್ ಮಾಮ ಹೇಳೋರು ಪಾಪ, ಅವರು ಪಾಪ ಮಿನಿಸ್ಟರ್ ಆಗಲಿ, ಯಾರು ಆಗ್ತಾರೆ ಮಿನಿಸ್ಟರ್ ಆಗಲಿ.
ಅವ್ರ ಸಲುವಾಗಿ ಮಾಡಿ ಯಾರ ನಮ್ಮ ಸಮಾಜ ನಾಯಕರು ಬಂದ್ರು ಅವ್ರ ಸಲುವಾಗಿ ಹೋರಾಟ.
ನಮ್ಮ ಸಮಾಜ ಯಾರು ಮಿನಿಸ್ಟ್ರು, MLA, ಗ್ರಾಮ ಮೆಂಬರ್ ಪರವಾಗಿರುತ್ತೆ.
ಅವರು ಕಾಶಪ್ಪನವ್ರ ಸಲುವಾಗಿ ನಿಮ್ ಸಮಾಜ ನಿಲ್ಲಿಲ್ಲ.
ಸ್ವಾಮಿ ಯತ್ನಾಳ್ ಅವ್ರಿಗೆ ಏನ್ ಸಲಹೆ ಏನ್ ಕೊಡ್ತೀರಿ ಸ್ವಾಮೀಜಿ?
ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಬೆಳಗ್ಗೆ ದೂರ ಮುಖಾಂತರ ಸಂಪರ್ಕ ಮಾಡಿದ್ದೀನಿ. ಯಾವ ಕಾರಣಕ್ಕೂ ನೀವು ಧೃತಿಗೆಡಬೇಡ, ಅವರಂತೂ ಧೃತಿಗೆಟ್ಟಿಲ್ಲ, ಧೈರ್ಯವಾಗದರೆ ನನಗೆ ಅವ್ರ ಧೈರ್ಯ ಹೇಳ್ಯಾರೆ, ಸಮಾಜ ಅವ್ರ ಪರವಾಗಿದೆ ಅನ್ನೋ ಮಾತು
ಸಮಾಜ
ಅಲ್ಲ, ಅವ್ರಿಗೆ ಏನ್ ಸಲಹೆ ಮುಂದೆ ಯಾವ ರೀತಿ ಏನಾರ ಸಲಹೆ ಕೊಡ್ತೀರಾ ಅಥವಾ ಬೇಯ್ಬೇಡ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ?
ನಾನು ಹೇಳಿದನಿಲ್ಲ. ಅಲ್ಲ, ನಾನು ಹೇಳಿದ್ದೇನಪ್ಪ ಅಂದ್ರೆ ಅವರು ತಮ್ಮ ಗಟ್ಟಿತನದಿಂದ ತಮ್ಮ ಕೂಗು ಏನಿದೆ, ಉತ್ತರ ಕರ್ನಾಟಕ ಅಭಿವೃದ್ಧಿ, ನಮ್ಮ ಸಮಾಜ ಮೀಸಲಾತಿ ಹೋರಾಟ, ಅವರ ಸಿದ್ಧಾಂತಗಳ ಬಗ್ಗೆ ಏನು ಹೋರಾಟ ಮಾಡೋದು ಗಟ್ಟಿಯಾಗಿ ಮುಂದುವರಿಸಲಿ. ಅವರು ಸಮಾಜ ಒಳಿತಿಗೋಸ್ಕರವಾಗಿ, ನಾಡಿನ ಅಭಿವೃದ್ಧಿಗೋಸ್ಕರವಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರವಾಗಿ ಏನೇ ಒಳ್ಳೆಯ ತೀರ್ಮಾನ ತೆಗೆದುಕೊಂಡ್ರು, ಅದು ರಾಜಕೀಯ ತೀರ್ಮಾನ ಇರ್ಬೋದು, ಸಾಮಾಜಿಕ ತೀರ್ಮಾನ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪದೇ ಪದೇ ಉತ್ತರ ಕನ್ನಡ ನಾಯಕರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಏನ್ ಪ್ರತ್ಯೇಕ ರಾಜ್ಯಕ್ಕೆ ಒಂದ್ಸರಿ ಕೂಗಿ ಎಬ್ಬಿಸ್ಬಿಡ್ಲಿ.
ಇಲ್ಲ, ನಾನು ಅದನ್ನೇನು ಹೇಳಕ್ ಹೋಗಲ್ಲ. ನಮ್ದೇನಪ್ಪ ಈಗ ಮೊದಲು ಏನಪ್ಪ ಅಂದ್ರೆ ಈಗ ದಂಡನೆ ಮಾಡ್ಬೇಕ್ರಿ.
ಸರ್, ಇನ್ನೊಂದು ವ್ಯಕ್ತಿಗಳು ಮಾತಾಡ್ತಾರೆ.
10ನೇ ತಾರೀಕು,
13 ಕೊಟ್ಟಿರಿ.
10ನೇ ತಾರೀಕು, 10ನೇ ತಾರೀಕು, 10ನೇ ತಾರೀಕು, 10ನೇ ತಾರೀಕು ಗಡುವು.
ಸರ್, ದಯವಿಟ್ಟು
ಈಗ 10ನೇ ತಾರೀಕು
ಒಂದ್ ಸೆಕೆಂಡ್ ಸರ್, ದಯವಿಟ್ಟು ಮೀಡಿಯಾದವರು
ಮೇಡ 10ನೇ ತಾರೀಕು ತರ್ತಿ ಏಪ್ರಿಲ್ ಒಂದು ನಿಮಿಷ ಆಗೋಣ. ನಮ್ಮ ಶರಣು
ಸರ್, ಟೈಮ್ ಇದ್ರ ಡೇಟ್ ಬಗ್ಗೆ ಹೇಳ್ತಾರ ಸರ್.
ಡೇಟ್ ನಿಮ್ಗೆ ಹೇಳಿದಾನೆ. ಡೇಟ್ ಬಗ್ಗೆ ನೋಡಿ ಕಂಪೇರ್ ಮಾಡಿ. ಏಪ್ರಿಲ್ 10ನೇ ತಾರೀಕು ಒಳಗಾಗಿನೇ ಗಡುವು ಕೊಟ್ಟೇವಿ. 13 ತಾರೀಕಿಗೆ ಬೃಹತ್ ಪ್ರತಿಭಟನೆ.
10ನೇ ತಾರೀಕು ಗಡುವು ಕೊಟ್ಟೈತಿ ಸರ್. 10ನೇ ತಾರೀಕು ಏನಾರ ಅವ್ರು ಸಕಾರಾತ್ಮಕ ಪ್ರತಿಕ್ರಿಯೆ ಕೊಡ್ಲಿಲ್ಲ ಅಂದ್ರೆ 13ನೇ ತಾರೀಕು ನಮ್ದು ಪ್ರತಿಭಟನಾ ಇದು ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.